ಏನೋ DCM ಆಗ್ತಾರೆ ashwath narayan ಅವರು ಅಂತ ಹೇಳಲಾಗ್ತಾ ಇರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ashwath narayan ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. DCM ಹುದ್ದೆ ಬಗ್ಗೆ ನನ್ಗಂತೂ ಏನು ಗೊತ್ತಿಲ್ಲ, CM ಯಡಿಯೂರಪ್ಪನವರನ್ನೇ ಕೇಳಬೇಕು ನೀವು ಉಪಮುಖ್ಯಮಂತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಸಚಿವರಾಗಿರುವಂತಹ dr ashwath narayan ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಉಪಮುಖ್ಯಮಂತ್ರಿ ಹುದ್ದೆ ಸೃಷ್ಟಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಹೆಸರು ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತದ್ದು. ಒಕ್ಕಲಿಗ ಕೋಟಾದಡಿಯಲ್ಲಿ ಆರ್ ಅಶೋಕ್ ಅಥವಾ ashwath narayan ಅಂತ ashwath narayan ಅವರ ಹೆಸರೇ ಮುಂಚೂಣಿಯಲ್ಲಿದೆ. ಸೊ ಅದಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಯಾವುದೇ ಸ್ಥಾನಮಾನ ಕೊಟ್ಟರು ಕೂಡ ನಿಭಾಯಿಸ್ತೇನೆ, ಬೆಂಗಳೂರು ನಗರಾಭಿವೃದ್ಧಿ ಖಾತೆಗೆ ಕಿತ್ತಾಟ ಅಂತೂ ಇಲ್ಲವೇ ಇಲ್ಲ, CM ಯಾವ ಖಾತೆ ಕೊಟ್ಟರು ಕೂಡ ಅದನ್ನ ನಿಭಾಯಿಸ್ತೇವೆ ಅಂತ ಇಲ್ಲಿ ashwath narayan ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. dr ashwath narayan ಉಪಮುಖ್ಯಮಂತ್ರಿ ರೇಸ್ ನಲ್ಲಿ ಪ್ರಮುಖವಾಗಿ ಒಕ್ಕಲಿಗ ಕೋಟಾದಡಿಯಲ್ಲಿ ಮುಂಚೂಣಿಯಲ್ಲಿ ಇರುವಂತವರು. ಹಾಗೆ ಬೆಂಗಳೂರು ನಗರಾಭಿವೃದ್ಧಿ ಖಾತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೈಪೋಟಿ ನಡೀತಾ ಇದೆ ಆರ್ ಅಶೋಕ್ ಮತ್ತು ashwath narayan ನಡುವೆ ಅಂತ ಹೇಳಲಾಗ್ತಾ ಇತ್ತು. ಅದಕ್ಕೂ ಕೂಡ ಅವರು ಉತ್ತರವನ್ನ ನೀಡಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ರಮೇಶ್ ಹಿರೇಜಂಬೂರು ashwath narayan ಅವರನ್ನ ಮಾತನಾಡಿಸಿದ್ದಾರೆ. ಅವ್ರು ಏನ್ ಮಾತನಾಡಿದ್ದಾರೆ ನೋಡ್ಕೊಳ್ಳೋಣ.
ನೂತನ ಸಚಿವರಾದಂಥ dr ashwath narayan ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸೋಣ. ಸರ್, ಈಗ ಸರ್ಕಾರದಲ್ಲಿ DCM ಹುದ್ದೆಗಳು ಇಲ್ಲ ಅನ್ನುವಂಥದ್ದು ಆರಂಭದಲ್ಲಿ ಕೇಳಿಬಂತು. ಆದರೆ ಈಗ 3 DCM ಹುದ್ದೆಗಳನ್ನ ಮಾಡಬೇಕು ಅನ್ನೋ ನಿರ್ಧಾರವನ್ನು ಮಾಡಿ ಆಗಿದೆ. ಜೊತೆಗೆ ಆ ಮೂವರಲ್ಲಿ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ. ಸೊ DCM ಹುದ್ದೆಯನ್ನ ಕೊಟ್ಟರೆ ನೀವು ಹೇಗೆ ನಿಭಾಯಿಸ್ತೀರಿ?
ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿರುವಂಥದ್ದಿದೆ, ಆ ಪರಿಗಣನೆಯಲ್ಲಿದೆ ಈ ರೀತಿ ಕೊಡಬೇಕು ಅನ್ನೋಂಥದ್ದು. ಯಾವಾಗ ಅವ್ರು ನಿರ್ಣಯ ತಗೊಂಡು ಕೊಡ್ತಾರೆ, ಯಾರಿಗೆ ಕೊಡ್ತಾರೆ, ಏನು ಮಾಡ್ತಾರೆ, ಯಾರಿಗೆ ಅದೇನು ಇನ್ನೂ ನಮ್ಗೆ ಗೊತ್ತಿಲ್ಲ. ಅದನ್ನು ಕೊಟ್ಟ ನಂತರ ನಾನು ಮಾತಾಡ್ಲಿಕ್ಕೆ ಸಾಧ್ಯವಾಗುತ್ತೆ. It will become too premature. ಇದು ಟೂ ಪ್ರಿಮೆಚ್ಯೂರ್ ಆಗುತ್ತೆ.
ಅಲ್ಲ, ಯಾಕೆಂದ್ರೆ ಇದರಲ್ಲಿ ಬಹಳ ಪ್ರಮುಖವಾಗಿ ಸರ್ಕಾರ ರಚನೆ ಆಗ್ಲಿಕ್ಕೆ ಬಹಳ ದೊಡ್ಡ ಕೊಡುಗೆ ಇರತಕ್ಕಂಥದ್ದು ನಿಮ್ದು. ಆ ಕಾರಣಕ್ಕಾಗಿ ಹೆಂಗ್ ನಾಯಕರಿಗೆ ಬೆಳೆಸಬೇಕು, ಜೊತೆಗೆ ಅವರಿಗೆ ನಾಯಕತ್ವವನ್ನು ಕೊಟ್ಟರೆ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಅನುಕೂಲ ಅನ್ನೋ ಕಾರಣಕ್ಕಾಗಿ ಈ ನಿರ್ಧಾರವನ್ನು ಮಾಡಿರುವಂಥದ್ದು.
ನೋಡೋಣ, ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿರ್ಣಯ ತಗೊಂಡಾದ್ಮೇಲೆ ಅದ್ರ ಬಗ್ಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೂ ಇದ್ರ ಬಗ್ಗೆ ಮಾತಾಡಲ್ಲ. ಏನು ಜವಾಬ್ದಾರಿ ಕೊಟ್ಟರು ನಾನು ಕೆಲಸ ಮಾಡ್ಲಿಕ್ಕೆ ತಯಾರಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಗೇನೆ ನಿಮಗೀಗ ವೈದ್ಯಕೀಯ ಶಿಕ್ಷಣ, ನೀವು ಒಬ್ಬ ಡಾಕ್ಟರ್ ಆಗಿರೋ ಹಿನ್ನೆಲೆಯಲ್ಲಿ ವೈದ್ಯಕೀಯ ಶಿಕ್ಷಣ ಇಲಾಖೆ ನಿಮಗೆ ಹೆಚ್ಚು ಸೂಕ್ತ ಅನ್ನುವಂಥದ್ದು, ಆ ಖಾತೆ ಕೂಡ ನಿಮ್ಮ ಮಡಿಲು ಸೇರುವಂಥ ಸಾಧ್ಯತೆ ಇದೆ. ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಹೊಸ ಇನೋವೇಷನ್ ಇದೆಯಾ ಇಲಾಖೆಯನ್ನ ಅಭಿವೃದ್ಧಿಪಡಿಸಲಿಕ್ಕೆ?
ಯಾವ ಇಲಾಖೆ ಕೊಟ್ಟರು ಕೆಲಸ ಮಾಡ್ತೀನಿ. ಎಲ್ಲ ಕಡೆಯೂ ಆಸಕ್ತಿ ಇಟ್ಟು ಕೆಲಸ ಮಾಡೋಂಥದ್ದಿದೆ. ಎಲ್ಲವೂ ಪ್ರಮುಖವೇ. ಹಾಗಾಗಿ ಇದೇ ಕಮ್ಮಿ ಅದು ಜಾಸ್ತಿ ಅಂತ ಏನಿಲ್ಲ. ಯಾವ ಇಲಾಖೆಯಲ್ಲಿ ಕೊಟ್ಟರು ಅವಕಾಶ ಸನ್ಮಾನ್ಯ ಮುಖ್ಯಮಂತ್ರಿಗಳ ಏನು ವಿವೇಚನೆ ಮತ್ತು ಅವ್ರ ಚಿಂತನೆಗೆ ಬಿಟ್ಟಿರುವಂಥದ್ದು. ಅವ್ರು ಯಾವ ನಿರ್ಣಯ ಮಾಡಿ ಯಾವ ಖಾತೆಯನ್ನು ಕೊಡ್ತಾರೋ ಅದ್ರಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ.
ಹಾಗೇನೆ ಖಾತೆ ಹಂಚಿಕೆ ವಿಚಾರದಲ್ಲಿ ಈಗ ಮತ್ತೊಂದು ಬಿಜೆಪಿಯಲ್ಲಿ ಸಮಸ್ಯೆ ಉದ್ಭವ ಆಗಿರುವಂತದ್ದು. ಈಗಾಗಲೇ ನೀವು ಕೂಡ ಅತೃಪ್ತ ಶಾಸಕರನ್ನೆಲ್ಲ ಕರೆದುಕೊಂಡು ದೆಹಲಿಗೆ ಹೋಗಿದ್ರಿ, ಅಮಿತ್ ಶಾ ಅವ್ರ ಜೊತೆನಲ್ಲಿ ಭೇಟಿ ಕೂಡ ಮಾಡಿಸಿದ್ರಿ. ಆದ್ರೆ ಈಗ ಅಲ್ಲಿ ಸಮಸ್ಯೆ ಉದ್ಭವ ಅಂತ ಅತೃಪ್ತರಿಗಿಂತ ಹೆಚ್ಚಾಗಿ ಬಿಜೆಪಿಯಲ್ಲಿ ಇರ್ತಕ್ಕಂಥ ಶಾಸಕರದ್ದೇ ಉಮೇಶ್ ಕತ್ತಿ ಮತ್ತೆ ಏನು ಸೌದಿ ಅವರ ವಿಚಾರದಲ್ಲಿ ದೊಡ್ಡ ಸಮಸ್ಯೆ ಉದ್ಭವ ಆಗಿದೆ. ಆ ಸಮಸ್ಯೆ ಸದ್ಯದಲ್ಲಿ ಬಗೆಹರಿಯುತ್ತೆ ಅಂತ ಅನ್ಸುತ್ತಾ? ಸೊ ಅವ್ರನ್ನ ಸಂಪುಟಕ್ಕೆ ಸೇರಿಸಿಕೊಳ್ಳುವಂತ ಉದ್ದೇಶ ಏನಾದ್ರು ಇದೆಯಾ?
ಎಲ್ಲರಿಗೂ ಸನ್ಮಾನ್ಯ ಯಡಿಯೂರಪ್ಪಾಜಿಯವರ ನಾಯಕತ್ವದಲ್ಲಿ ವಿಶ್ವಾಸ ಇದೆ. ಹಾಗಾಗಿ ಆ ಒಂದು ಅಪಸರ್ವ ಏನೂ ಇಲ್ಲ, ಅಪಸರ್ವ ಪ್ರಶ್ನೆ ಬರಲ್ಲ. ಎಲ್ಲರೂ ಅವರ ವಿಶ್ವಾಸವನ್ನು ವ್ಯಕ್ತಪಡಿಸಿ ಏನೋ ಸಣ್ಣ ಪುಟ್ಟ ವ್ಯತ್ಯಾಸ ಇದ್ರೂ ಅದು ಬಗೆಹರಿಸ್ಕೊಳ್ಳುವಂಥದ್ದು ಆಗುತ್ತೆ. ಮತ್ತು ಎಲ್ಲರಿಗೂ ವಿಶ್ವಾಸ ಇದೆ ಅವ್ರ ನಾಯಕತ್ವದಲ್ಲಿ. ಮತ್ತು ಎಲ್ಲರೂ ಕೈ ಜೋಡಿಸ್ಕೊಂಡು ಹೋಗ್ಬೇಕು. ಏನು ನಿರ್ಣಯ ತಗೊಂಡಿದ್ದಾರನ್ನ ಅದನ್ನ ಸ್ವೀಕರಿಸಲೇಬೇಕಾಗತ್ತೆ. ಅದನ್ನು ನಾವು ಪ್ರಶ್ನೆ ಮಾಡ್ತಾ ಹೋಗ್ಲಿಕ್ಕೆ ಆಗಲ್ಲ. ನಾವೇನು ಬೇಕು ಅಂತ ಕೇಳ್ಕೊಳ್ಳುವಂಥದ್ದು ಮಾಡ್ಬೋದು. ಅವರ ಅವಶ್ಯಕತೆ, ಅವರ ಬೇಡಿಕೆಗಳು ಏನಿದೆ ಅದನ್ನು ಕೇಳ್ಕೊಳ್ಳುವಂಥದ್ದು ಮಾಡ್ಬೋದು. ಇದನ್ನು ಮಾಡಿಕೊಂಡು ಅವ್ರಿಗೂ ಏನು ಸೂಕ್ತವಾದ ಗೌರವ, ಸ್ಥಾನಮಾನ ಎಲ್ಲವನ್ನು ಕೊಟ್ಟು ಅವರು ವಿಶ್ವಾಸಕ್ಕೆ ತಗೊಳ್ಳುವಂಥ ಕೆಲಸ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡುವಂಥದ್ದು ಮಾಡ್ತಾರೆ.
ಮುಖ್ಯಮಂತ್ರಿಗಳಿಗೆ ಪರಮಾಧಿಕಾರ ಇದ್ರೂ ಕೂಡ ಎಲ್ಲವನ್ನೂ ಕೂಡ ಹೈಕಮಾಂಡ್ ನಿರ್ದೇಶನದ ಮೇರೆಗೆ ನಡೀತಾ ಇದೆ, ಮುಖ್ಯಮಂತ್ರಿಗಳದ್ದೇನು ಇಲ್ಲಿ ನಡೀತಾ ಇಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ.
ಇದು ಸತ್ಯಕ್ಕೆ ದೂರವಾದಂಥದ್ದು, ಸತ್ಯಕ್ಕೆ ದೂರವಾದಂಥದ್ದು. ಮುಖ್ಯಮಂತ್ರಿಗಳಿಗೆ ಎಲ್ಲ ರೀತಿಯಾದಂಥ ಅಧಿಕಾರವನ್ನು ಅವರಿಗಿದೆ. ಅವರೆಲ್ಲ ಸೂಕ್ತವಾದ ನಿರ್ಧಾರವನ್ನು ಎಲ್ಲದ ಪಕ್ಷದ ಹಿತದಿಂದ ಎಲ್ಲರ ದೃಷ್ಟಿಯನ್ನು ಇಟ್ಕೊಂಡು ಅವ್ರು ಕೆಲಸ ಮಾಡೋಂಥದ್ದು ಮಾಡ್ತಾರೆ.
ಇದು ashwath narayan ಅವರು ಹೇಳುವಂತ ಮಾತು. ಸೊ ಯಡಿಯೂರಪ್ಪನವರು ಎಲ್ಲವನ್ನೂ ತೀರ್ಮಾನ ಮಾಡ್ತಾರೆ, ಹಾಗಿನಲ್ಲಿ ಎಲ್ಲವೂ ಕೂಡ ಬಗೆಹರಿಯುತ್ತೆ ಅಂತ ವಿಶ್ವಾಸ ನಮಗಿದೆ. ಆದ್ರೆ ನನಗೆ ಯಾವುದೇ ಖಾತೆಯನ್ನು ಕೊಟ್ಟರು ಕೂಡ ನಾನು ನಿಭಾಯಿಸ್ತೀನಿ ಅನ್ನುವಂಥ ಮಾತನ್ನ ಅವರು ಹೇಳ್ತಾರೆ. ಕ್ಯಾಮರಾ ಪರ್ಸನ್ ಪವನ್ ಜೊತೆ ರಮೇಶ್ ಜಂಬೂರ್, News18 Kannada, Bengaluru.
ಖಾತೆ ಹಂಚಿಕೆ ವಿಷಯದಲ್ಲಿ ಮುಗಿತಾ ಇಲ್ಲ ಗೊಂದಲ. ಇನ್ನೂ ಖಾತೆ